ಮನೆಯಲ್ಲಿ ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ ಇರುವಂತಹ ದೇಶದ ಎಲ್ಲ ಎಲ್ಪಿಜಿ ಗ್ರಾಹಕರಿಗೆ ಕೇಂದ್ರ ಸರ್ಕಾರದಿಂದ ಹೊಸ ರೂಲ್ಸ್. ಇದೇ ಜನವರಿ ಮೂವತ್ತೊಂದರ ಒಳಗಾಗಿ ಕೆಲಸ ಮಾಡುವುದು ಕಡ್ಡಾಯ. ಇಡೀ ದೇಶದಾದ್ಯಂತ ಇಂಡಿಯನ್ ಗ್ಯಾಸ್ ಗ್ರಾಹಕರು ಹಾಗೂ HP ಗ್ಯಾಸ್ ಗ್ರಾಹಕರು ಸೇರಿದಂತೆ ಭಾರತ್ ಗ್ಯಾಸ್ ಗ್ರಾಹಕರಿಗೂ ಕೂಡ ಇದೇ ಜನವರಿ ಮೂವತ್ತೊಂದರ ಒಳಗಾಗಿ ಪ್ರತಿಯೊಬ್ಬರೂ ಕೂಡ ಈ ಕೆಲಸ ಮಾಡುವುದು ಕಡ್ಡಾಯವೆಂದು ಕೇಂದ್ರ ಸರ್ಕಾರ ಅಧಿಕೃತವಾಗಿ ಆಯಿಲ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ಅಧಿಸೂಚನೆಯನ್ನ ಹೊರಡಿಸಲಾಗಿದ್ದು, ಇದಕ್ಕೆ ಕೊನೆಯ ದಿನಾಂಕ ಮೂವತ್ತೊಂದು ಜನವರಿಯನ್ನ ನೀಡಲಾಗಿದ್ದು, ಇದರ ಒಳಗಾಗಿ ಪ್ರತಿಯೊಬ್ಬರೂ ಕೂಡ ಈ ಕೆಲಸ ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ. ಬನ್ನಿ, ಇಷ್ಟಕ್ಕೂ ಯಾವ ಕೆಲಸ ಇದೆ? ಜನವರಿ ಮೂವತ್ತೊಂದರ ಒಳಗಾಗಿ ಎಲ್ಲ ಮನೆ ಬಳಕೆಯ ಎಲ್ಪಿಜಿ ಗ್ಯಾಸ್ ಸಿಲಿಂಡರ್ ಇರುವ ಪ್ರತಿಯೊಬ್ಬ ಗ್ರಾಹಕರು ತಪ್ಪದೆ ಮಾಡಲೇಬೇಕಾದ ಕೆಲಸಗಳು ಏನೇನು, ಒಂದು ವೇಳೆ ಮಾಡದಿದ್ರೆ ಏನಾಗಬಹುದು, ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ವಿಡಿಯೋವನ್ನ ಈಗಲೇ ತಪ್ಪದೆ ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ಗ್ರಾಹಕರೇ ಗಮನಿಸಿ, ಜನವರಿ ಮೂವತ್ತೊಂದರ ಒಳಗಾಗಿ ಕೆಲಸ ಮಾಡದಿದ್ದರೆ ಸಿಗಲ್ಲ ಎಲ್ಪಿಜಿ ಸಿಲಿಂಡರ್ ಸಬ್ಸಿಡಿ. ಎಲ್ಪಿಜಿ ಅಡುಗೆ ಅನಿಲ ಬಳಕೆದಾರರೇ ಗಮನಿಸಿ, ಇನ್ನು ಮುಂದೆ ಅಡುಗೆ ಅನಿಲ ಪಡೆಯಲು ಇ ಕೆವೈಸಿ ಪೂರ್ಣಗೊಳಿಸುವುದು ಕಡ್ಡಾಯ. ಇಲ್ಲದಿದ್ದರೆ ಗ್ಯಾಸ್ ಸಿಲಿಂಡರ್ಗಳನ್ನು ಸ್ವೀಕರಿಸುವಲ್ಲಿ ಅಡ್ಡಿ ಉಂಟಾಗುತ್ತೆ ಮತ್ತು ಸರ್ಕಾರದಿಂದ ಗ್ಯಾಸ್ ಸಬ್ಸಿಡಿಗಳು ಕಡಿತಗೊಳ್ಳುತ್ತವೆ. ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಉಜ್ವಲ್ ಯೋಜನಾ ಅಡಿಯಲ್ಲಿ ಗ್ಯಾಸ್ ಸಿಲಿಂಡರ್ಗಳಿಗೆ ನೀಡುವಂತಹ ಸಬ್ಸಿಡಿ ಮತ್ತು ತೆಲಂಗಾಣ ಸರ್ಕಾರವು ನೀಡುವ ಐದುನೂರು ರೂಪಾಯಿ ಸಬ್ಸಿಡಿ ಕೂಡ ನಿಲ್ಲುತ್ತೆ. ಇದರೊಂದಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಾಮಾನ್ಯ ಗ್ರಾಹಕರು ಇ ಕೆವೈಸಿ ಪೂರ್ಣಗೊಳಿಸುವುದನ್ನು ಕಡ್ಡಾಯಗೊಳಿಸಲು ನಿರ್ಧರಿಸಿವೆ. ಈ ಪ್ರಕ್ರಿಯೆಯು ಬಹಳ ಸಮಯದಿಂದ ನಡೆಯುತ್ತಿದ್ದರೂ ಕೂಡ ಗಡುವನ್ನ ಜನವರಿ ಮೂವತ್ತೊಂದರವರೆಗೆ ವಿಸ್ತರಿಸಲಾಗಿದೆ. ಇದರೊಂದಿಗೆ ಎಲ್ಲ ಅಡುಗೆ ಅನಿಲ ಸಿಲಿಂಡರ್ ಬಳಕೆದಾರರು ಆ ಗಡುವಿನ ಮೊದಲು ಇ ಕೆವೈಸಿಯನ್ನ ಪೂರ್ಣಗೊಳಿಸಬೇಕು. ಇ ಕೆವೈಸಿ ಹೇಗೆ ಮಾಡೋದು? ನಿಮಗೆ ಅನಿಲ ತಲುಪಿಸಲು ಬರುವಂತಹ ವಿತರಣಾ ಹುಡುಗನಿಗೆ ಬಯೋಮೆಟ್ರಿಕ್ ಯಂತ್ರವಿರುತ್ತೆ. ಅದರಲ್ಲಿ ನಿಮ್ಮ ಬಯೋಮೆಟ್ರಿಕ್ ವಿವರಗಳನ್ನು ನೀಡಿದರೆ ಸಾಕು. ಅಥವಾ ನೀವು ಗ್ಯಾಸ್ ತೆಗೆದುಕೊಂಡಲ್ಲೆಲ್ಲ ಗ್ಯಾಸ್ ಏಜೆನ್ಸಿ ಕಚೇರಿಗೆ ಹೋಗಬಹುದು. ಅಥವಾ ನೀವು ಗ್ಯಾಸ್ ಕಂಪನಿಗಳ ಮೊಬೈಲ್ ಅಪ್ಲಿಕೇಶನ್ಗಳು ಮತ್ತು ವೆಬ್ಸೈಟ್ಗಳ ಮೂಲಕ ನೀವು ಇ ಕೆವೈಸಿಯನ್ನು ಪೂರ್ಣಗೊಳಿಸಬಹುದು. ನಿಮಗೆ ಯಾವುದೇ ಸಂದೇಹಗಳಿದ್ದಲ್ಲಿ ವಿವರಗಳಿಗಾಗಿ W W W dot P M U Y dot government dot in ಅಥವಾ E K Y C dot H T M L ಅಥವಾ ತೈಲ ಉದ್ಯಮದ ಟೋಲ್ ಫ್ರೀ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಮೂರು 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 ಐದು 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 ಇದಕ್ಕೆ ಸಂಪರ್ಕಿಸಬಹುದು. ಇದಕ್ಕಾಗಿ ಹಿಂದಿನ ಗಡುವು ಮುಗಿದಿರೋದ್ರಿಂದ ಜನವರಿ ಮೂವತ್ತೊಂದರವರೆಗೆ ವಿಸ್ತರಿಸಲು ನಿರ್ಧರಿಸಲಾಗಿದೆ. ಇದರೊಂದಿಗೆ ಇನ್ನು ಮಾಡದವರು ತಕ್ಷಣ ಅದನ್ನು ಮಾಡೋದು ಉತ್ತಮ. ಇಲ್ಲದಿದ್ದರೆ ಸರ್ಕಾರದಿಂದ ಸಬ್ಸಿಡಿಗಳು ನಿಂತು ಹೋಗುವುದು ಪಕ್ಕಾ.